ನಮಸ್ಕಾರ ಸ್ನೇಹಿತರೆ, ನಮ್ಮ KadakStory YouTube ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಿಮ್ಮ ಮನೆಯ ಹತ್ತಿರ ಪ್ರತಿದಿನ ಕಾಣಸಿಗುವ ಒಂದು ಸಾಮಾನ್ಯ ಪಕ್ಷಿಯ ಗೂಡಿನಲ್ಲಿ ನಿಮ್ಮ 7 ತಲೆಮಾರುಗಳ ಬಡತನವನ್ನ ಹೋಗಲಾಡಿಸಿ ನಿಮ್ಮನ್ನ ಕೋಟ್ಯಾಧಿಪತಿಯನ್ನಾಗಿ ಮಾಡುವ ಒಂದು ಪವಾಡದ ವಸ್ತು ಅಡಗಿದೆ ಎಂದರೆ ನೀವು ನಂಬುತ್ತೀರಾ? ಹೌದು, ನಾವು ಮಾತನಾಡುತ್ತಿರುವುದು ಕಾಗೆಯ ಬಗ್ಗೆ. ಕೇವಲ ಪಿತೃಗಳ ಪ್ರತಿನಿಧಿ ಮಾತ್ರವಲ್ಲ, ಕಾಗೆ ತನ್ನ ಗೂಡಿನಲ್ಲಿ ಅನೇಕ ಪವಾಡದ ರಹಸ್ಯಗಳನ್ನ ಬಚ್ಚಿಟ್ಟುಕೊಂಡಿದೆ. ಶಾಸ್ತ್ರಗಳು ಮತ್ತು ಹಿರಿಯರ ನಂಬಿಕೆ ಪ್ರಕಾರ ಕಾಗೆಯ ಗೂಡಿನಲ್ಲಿರುವ ಕೆಲವು ವಸ್ತುಗಳಿಗೆ ನಿಮ್ಮ ಹಣೆಯ ಬರಹವನ್ನೇ ಬದಲಾಯಿಸುವ ಶಕ್ತಿ ಇದೆಯಂತೆ. ಹಾಗಾದರೆ ಆ ವಸ್ತುಗಳು ಯಾವುವು, ಅವುಗಳನ್ನ ಪತ್ತೆ ಹಚ್ಚುವುದು ಹೇಗೆ ಮತ್ತು ಅವುಗಳಿಂದ ಸಂಪತ್ತನ್ನ ಪಡೆಯುವುದು ಹೇಗೆ? ಈ ಎಲ್ಲ ರೋಚಕ ವಿಷಯಗಳನ್ನ ಇಂದು ನಾವು ಈ ವಿಡಿಯೋದಲ್ಲಿ ಹಂಚಿಕೊಳ್ಳಲಿದ್ದೇವೆ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಏಕೆಂದರೆ ಇದರಲ್ಲಿನ ಒಂದು ಸಣ್ಣ ಮಾಹಿತಿ ಕೂಡ ನಿಮ್ಮ ಜೀವನವನ್ನ ಬದಲಾಯಿಸಬಹುದು. ಸ್ನೇಹಿತರೆ, ನಮ್ಮ ಪಟ್ಟಿಯಲ್ಲಿರುವ ಮೊದಲನೇ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ವಸ್ತು ಗರುಡ ಸಂಜೀವಿನಿ. ಇದೊಂದು ಕಡ್ಡಿ, ಆದರೆ ಸಾಮಾನ್ಯ ಕಡ್ಡಿಯಲ್ಲ. ಇದು ನಿಮ್ಮ ಅದೃಷ್ಟದ ಬಾಗಿಲನ್ನ ತೆರೆಯುವ ಒಂದು ಮಾಂತ್ರಿಕ ಬೀಗದ ಕೈ. ಕಾಗೆಗಳು ಸಾವಿರಾರು ಕಡ್ಡಿಗಳನ್ನ ಬಳಸಿ ಗೂಡು ಕಟ್ಟುತ್ತದೆ. ಆದರೆ ಆ ಸಾವಿರಾರು ಕಡ್ಡಿಗಳಲ್ಲಿ ಒಂದೇ ಒಂದು ಸಂಜೀವಿನಿ ಕಡ್ಡಿ ಇರುತ್ತದೆ. ಅದನ್ನ ಗುರುತಿಸುವುದು ಹೇಗೆ ಗೊತ್ತಾ? ಅದರ ಪರೀಕ್ಷೆಯೇ ಒಂದು ಪವಾಡವಾಗಿರುತ್ತದೆ. ಹಿರಿಯರ ನಂಬಿಕೆ ಪ್ರಕಾರ ಕಾಗೆಗಳು ತಮ್ಮ ಗೂಡನ್ನ ಕಟ್ಟುವಾಗ ಗರುಡ ಸಂಜೀವಿನಿ ಎಂಬ ವಿಶೇಷವಾದ ಒಂದು ಮೂಲಿಕೆಯ ಕಡ್ಡಿಯನ್ನ ತಂದು ಗೂಡಿನಲ್ಲಿ ಇಟ್ಟಿರುತ್ತದೆ. ಇದಕ್ಕೆ ಅಲೌಕಿಕ ಮತ್ತು ಅತೀಂದ್ರಿಯ ಶಕ್ತಿಗಳಿವೆ ಎಂದು ಹೇಳಲಾಗುತ್ತದೆ. ಈ ಕಡ್ಡಿಯನ್ನ ಯಾರು ಪಡೆಯುತ್ತಾರೋ ಅವರ ಮನೆಯಲ್ಲಿ ಹಣದ ಹೊಳೆ ಹರಿಯುತ್ತದೆ, ಬಡತನವೆಂಬುದು ಕನಸಿನ ಮಾತಾಗುತ್ತದೆ. ಆದರೆ ಅದನ್ನ ಪಡೆಯುವುದು ಹೇಗೆ? ಇದನ್ನ ಪತ್ತೆ ಹಚ್ಚುವ ವಿಧಾನವು ಬಹಳ ಸ್ವಾರಸ್ಯಕರವಾಗಿದೆ. ಸ್ನೇಹಿತರೆ, ಮೊದಲು ಕಾಗೆಗೂಡು ಕಟ್ಟಿ ಮೊಟ್ಟೆ ಇಟ್ಟಿರುವ ಮರವನ್ನ ಗುರುತಿಸಬೇಕು. ಕಾಗೆ ಆಹಾರಕ್ಕೆ ಹೊರ ಹೋದಾಗ ಆ ಗೂಡನ್ನ ತೆಗೆದುಕೊಂಡು ಹರಿಯುವ ನದಿ ಅಥವಾ ಕಾಲುವೆಯ ಬಳಿ ಹೋಗಬೇಕು. ಈಗ ಗೂಡಿನಲ್ಲಿರುವ ಒಂದೊಂದೇ ಕಡ್ಡಿಯನ್ನ ತೆಗೆದು ನೀರಿಗೆ ಬಿಡಬೇಕು. ಸ್ನೇಹಿತರೆ, ಇಲ್ಲಿಂದಲೇ ಅಸಲಿ ಚಮತ್ಕಾರ ಶುರುವಾಗುತ್ತದೆ. ನೀವು ನೀರಿಗೆ ಹಾಕಿದ ಎಲ್ಲ ಸಾಮಾನ್ಯ ಕಡ್ಡಿಗಳು ನೀರಿನ ಹರಿವಿನ ಜೊತೆಗೆ ತೇಲಿಕೊಂಡು ಹೋಗುತ್ತದೆ. ಆದರೆ ಗರುಡ ಸಂಜೀವಿನಿ ಕಡ್ಡಿಯನ್ನ ನೀರಿಗೆ ಹಾಕಿದಾಗ ಮಾತ್ರ ಅದು ನೀರಿನ ಹರಿವಿಗೆ ವಿರುದ್ಧ ದಿಕ್ಕಿನಲ್ಲಿ ಒಂದು ಹಾವು ಈಜಿದಂತೆ ವೇಗವಾಗಿ ಚಲಿಸುತ್ತದೆ. ಹೌದು, ನೀವು ಕೇಳಿದ್ದು ಸರಿಯಾಗಿಯೇ ಇದೆ. ನೀರಿನ ಹರಿವು ಪೂರ್ವಕ್ಕಿದ್ದರೆ ಆ ಕಡ್ಡಿ ಪಶ್ಚಿಮಕ್ಕೆ ಈಜಿಕೊಂಡು ಬರುತ್ತದೆ. ನೀರಿನ ವಿರುದ್ಧ ದಿಕ್ಕಿನಲ್ಲಿ ಈಜುವುದೇ ಗರುಡ ಸಂಜೀವಿನಿಯ ಮುಖ್ಯ ಗುರುತಾಗಿರುತ್ತದೆ. ಆ ಕಡ್ಡಿಯನ್ನ ಪಡೆದ ನಂತರ ಅದನ್ನ ಮನೆಗೆ ತಂದು ಧೂಪವನ್ನ ತೋರಿಸಿ ಶನಿದೇವರ ಮಂತ್ರವನ್ನ ಜಪಿಸಿ ನಿಮ್ಮ ಮನೆಯ ಪೂಜಾ ಕೋಣೆಯಲ್ಲಿ ಇಡಬೇಕು. ಕಡ್ಡಿ ನಿಮ್ಮ ಮನೆಯಲ್ಲಿ ಇರುವವರೆಗೂ ನಿಮ್ಮ ತಲೆ ತಲೆಮಾರುಗಳಿಗೂ ಸಂಪತ್ತಿಗೆ ಯಾವುದೇ ಕೊರತೆಯಾಗುವುದಿಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ಸ್ನೇಹಿತರೆ, ಈಗ ನಾವು ಎರಡನೇ ವಸ್ತುವಿನ ಬಗ್ಗೆ ಮಾತನಾಡೋಣ. ಒಂದು ವೇಳೆ ನಿಮಗೆ ಕಬ್ಬಿಣವನ್ನ ಚಿನ್ನವಾಗಿ ಪರಿವರ್ತಿಸುವ ಕಲ್ಲು ಸಿಕ್ಕರೆ ಹೇಗಿರುತ್ತದೆ? ಅಸಾಧ್ಯ ಎನಿಸಬಹುದು ಅಲ್ಲವೇ? ಆದರೆ ಪುರಾಣಗಳಲ್ಲಿನ ಉಲ್ಲೇಖವಿರುವ ಪಾರಸ್ ಕಲ್ಲು ಕಾಗೆಯ ಗೂಡಿನಲ್ಲಿ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಕಾಗೆ ಈ ಕಲ್ಲನ್ನ ಸುಮ್ಮನೆ ತರುವುದಿಲ್ಲ. ತನ್ನ ಮರಿಗಳ ಪ್ರಾಣ ಉಳಿಸಲು ಅನಿವಾರ್ಯ ಸ್ಥಿತಿಯಲ್ಲಿ ಮಾತ್ರ ಈ ಪವಾಡದ ಕಲ್ಲನ್ನ ಹುಡುಕಿ ತರುತ್ತದೆ ಎಂದು ಹೇಳಲಾಗುತ್ತದೆ. ಆದರೆ ಆ ಪರಿಸ್ಥಿತಿಯನ್ನ ನಾವೇ ಸೃಷ್ಟಿಸಿದರೆ ಹೇಗಿರುತ್ತದೆ? ಹೌದು, ಪಾರಸ್ ಕಲ್ಲು ಎಂದರೆ ಒಂದು ಸ್ಪರ್ಶಮಣಿ. ಇದು ಯಾವುದೇ ಕಬ್ಬಿಣದ ವಸ್ತುವನ್ನ ಸ್ಪರ್ಶಿಸಿದರೆ ಅದನ್ನ ಚಿನ್ನವಾಗಿ ಪರಿವರ್ತಿಸುತ್ತದೆ ಎಂಬ ಒಂದು ಅಚಲವಾದ ನಂಬಿಕೆ ಇದೆ. ಅದನ್ನ ಪಡೆಯುವ ತಾಂತ್ರಿಕ ವಿಧಾನ ಹಿರಿಯರು ಹೇಳುವ ಪ್ರಕಾರ ಈ ಕಲ್ಲನ್ನ ಪಡೆಯಲು ಒಂದು ತಂತ್ರವಿದೆ. ಕಾಗೆ ಮೊಟ್ಟೆ ಇಟ್ಟ ನಂತರ ಕಾಗೆ ಇಲ್ಲದ ಸಮಯದಲ್ಲಿ ಆ ಮೊಟ್ಟೆಗಳನ್ನ ತೆಗೆದು ನೀರಿನಲ್ಲಿ ಬೇಯಿಸಿ ತಣ್ಣಗಾಗಿಸಿ ಮತ್ತೆ ಅದೇ ಗೂಡಿನಲ್ಲಿ ಇಡಬೇಕು. ಕಾಗೆ ಬಂದು ಎಷ್ಟೇ ಕಾವು ಕೊಟ್ಟರೂ ಬೇಯಿಸದ ಮೊಟ್ಟೆಗಳಿಂದ ಮರಿಗಳು ಬರುವುದಿಲ್ಲ. ತನ್ನ ಮರಿಗಳಿಗೆ ಜೀವ ಉಳಿಸಲು ಕಾಗೆಯು ಹತಾಶೆಯಿಂದ ಪಾರಸ್ ಕಲ್ಲನ್ನ ಹುಡುಕಿ ತಂದು ಗೂಡಿನಲ್ಲಿ ಇಡುತ್ತದೆ. ಆ ಕಲ್ಲಿನ ಸ್ಪರ್ಶದಿಂದ ಮೊಟ್ಟೆಗಳಿಗೆ ಮರುಜೀವ ಬಂದು ಮರಿಗಳು ಹೊರಬರುತ್ತದೆ. ಮರಿಗಳು ಆರಿ ಹೋದ ನಂತರ ಕಾಗೆಯು ಆ ಪವಾಡದ ಕಲ್ಲನ್ನ ಗೂಡಿನಲ್ಲಿಯೇ ಬಿಟ್ಟು ಹೋಗುತ್ತದೆ. ಆಗ ನೀವು ಆ ಗೂಡಿನಿಂದ ಆ ಕಲ್ಲನ್ನ ಸಂಗ್ರಹಿಸಬಹುದು. ಕೇವಲ ಒಂದು ಸಣ್ಣ ಕಲ್ಲಿನ ಸ್ಪರ್ಶದಿಂದ ನಿರ್ಜೀವ ಮೊಟ್ಟೆಗಳಿಗೆ ಜೀವ ಬರುತ್ತದೆ ಎಂದರೆ ಆ ಕಲ್ಲಿನ ಶಕ್ತಿಯನ್ನ ನೀವೇ ಊಹಿಸಿಕೊಳ್ಳಿ. ಈ ಪಾರಸ್ ಕಲ್ಲನ್ನ ಮನೆಯಲ್ಲಿ ಇಟ್ಟುಕೊಂಡರೆ ಐಶ್ವರ್ಯಕ್ಕೆ ಕೊರತೆಯೇ ಇರುವುದಿಲ್ಲ. ಇದು ಅತ್ಯಂತ ಶಕ್ತಿಶಾಲಿ ವಸ್ತುವಾಗಿದ್ದು ಇದನ್ನ ಪಡೆಯುವುದು ಬಹಳ ಕಷ್ಟ ಮತ್ತು ಅಪರೂಪವಾಗಿದೆ. ಗಮನಿಸಿ, ಇದು ಕೇವಲ ಹಳೆಯ ನಂಬಿಕೆ ಮತ್ತು ಗ್ರಂಥಗಳಲ್ಲಿನ ಉಲ್ಲೇಖ. ಇದನ್ನ ಪ್ರಯತ್ನಿಸುವುದು ಸೂಕ್ತವಲ್ಲ. ಸ್ನೇಹಿತರೆ, ಇಷ್ಟೆಲ್ಲ ಕಷ್ಟಪಟ್ಟು ಗೂಡಿನಿಂದ ವಸ್ತುಗಳನ್ನ ತರಲು ಸಾಧ್ಯವಾಗದಿದ್ದರೆ ಚಿಂತಿಸಬೇಡಿ. ಕಾಗೆ ನಿಮಗೆ ಬೇರೆಯದ್ದೇ ರೀತಿಯಲ್ಲಿ ಅದೃಷ್ಟವನ್ನ ತರಬಹುದು. ನಿಮ್ಮ ಮನೆಯ ಮುಂದೆ ಕಾಗೆ ಬಂದು ಕೂಗಿದರೆ ಅದನ್ನ ಓಡಿಸುವ ತಪ್ಪನ್ನ ಎಂದಿಗೂ ಮಾಡಬೇಡಿ. ಏಕೆಂದರೆ ಅದು ನಿಮಗೆ ಒಂದು ಶುಭ ಸುದ್ದಿಯನ್ನ ಹೊತ್ತು ತಂದಿರಬಹುದು. ಶಕುನ ಶಾಸ್ತ್ರಗಳ ಪ್ರಕಾರ ಕಾಗೆ ಮನೆಯ ಬಳಿ ಬಂದು ಕೂಗುವುದು ಶುಭ ಸಂಕೇತವೇ ಆಗಿರುತ್ತದೆ. ಮನೆಯ ಯಜಮಾನರು ಕೈಗೊಳ್ಳುವ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ ಎಂಬುದರ ಮುನ್ಸೂಚನೆ ಇದಾಗಿದೆ. ಕಾಗೆಯ ಕರ್ಕಶ ಧ್ವನಿಗೆ ಮನೆಯಲ್ಲಿರುವ ನಕಾರಾತ್ಮಕ ಮತ್ತು ದುಷ್ಟ ಶಕ್ತಿಗಳು ಎದರಿ ಓಡುತ್ತದೆ. ಮುಂದಿನ ಬಾರಿ ನಿಮ್ಮ ಮನೆಯ ಹತ್ತಿರ ಕಾಗೆ ಬಂದು ಜೋರಾಗಿ ಕೂಗಿದರೆ ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನ ಆಹಾರವಾಗಿ ನೀಡಿ ಮತ್ತು ನೀವು ಒಂದು ಚೂರು ಸಕ್ಕರೆಯನ್ನ ತಿಂದು ಬಾಯಿ ಸಿಹಿ ಮಾಡಿಕೊಳ್ಳಿ. ಈ ಸಣ್ಣ ಕೆಲಸದಿಂದ ಧನಲಕ್ಷ್ಮಿ ನಿಮ್ಮನ್ನ ಹುಡುಕಿಕೊಂಡು ಬರುತ್ತಾಳೆ ಎಂದು ಹಿರಿಯರು ಹೇಳುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಸಾಮಾನ್ಯ ಕಾಗೆಯ ಹಿಂದೆ ಎಷ್ಟೆಲ್ಲ ರಹಸ್ಯಗಳು ಮತ್ತು ಪೌರಾಣಿಕ ನಂಬಿಕೆಗಳು ಅಡಗಿವೆ ಎಂದು. ಗರುಡ ಸಂಜೀವಿನಿ ಕಡ್ಡಿಯಿಂದ ಹಿಡಿದು ಪಾರಸ್ ಕಲ್ಲಿನವರೆಗೂ ಕಾಗೆಯ ಪ್ರತಿಯೊಂದು ವಿಷಯವೂ ಕುತೂಹಲಕಾರಿಯಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಶೇರ್ ಮಾಡಿ. ಅವರಿಗೂ ಈ ಸ್ವಾರಸ್ಯಕರ ವಿಷಯ ತಿಳಿಯಲಿ. ಕಾಗೆಗಳ ಬಗ್ಗೆ ನಿಮಗೆ ತಿಳಿದಿರುವ ಇಂತಹ ಬೇರೆ ಯಾವುದೇ ಕುತೂಹಲಕಾರಿ ವಿಷಯಗಳಿದ್ದರೆ ದಯವಿಟ್ಟು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿಕೊಡಿ. ಮತ್ತು ಇದೇ ರೀತಿಯ ಇನ್ನು ಅನೇಕ ಪೌರಾಣಿಕ, ಸ್ವಾರಸ್ಯಕರ ಹಾಗೂ ನಿಗೂಢ ವಿಷಯಗಳಿಗಾಗಿ ನಮ್ಮ KadakStory YouTube channel ಅನ್ನ ಸಬ್ಸ್ಕ್ರೈಬ್ ಆಗುವುದನ್ನ ಮರೆಯಬೇಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಕೂಡ ಒತ್ತಿ. ಆಗ ನಾವು ಹಾಕುವ ಹೊಸ ವಿಡಿಯೋ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ವಿಷಯದೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೂ ನಮಸ್ಕಾರಗಳು.